ಶ್ರೀ ಯಾವತ್ತಿಗೂ ನಾವು ಒಂದು ಹೇಳ್ತೀನಿ ಕೇಳಿ ನಾವು ಕೆಲವು ಟೈಮ್ ಆಸ್ಪತ್ರೆಗೆ ಹೋಗ್ತಿವಿಲ್ಲ ಆಸ್ಪತ್ರೆಗೆ ಹೋದಾಗಲೂ ಇದೇನೋ ನೋವು ಬರ್ತಾರೆ ಕೆಲವೇನು ಆಗ್ಬೇಕಂದ್ರೆ ನಾವು ಬೇಡ್ಕೊಂಡು ಹೋಗೋದು ಅದು ಆಗಲಿ ಆಗದೆ ಇರಲಿ ಅಂದಾಗ ರಿಪೋರ್ಟ್ ಬಂದಾಗ ಅದಲ್ಲ ಅಂತ ಖುಷಿಯಾಗಿ ಮನೆಗೆ ಹೋಗ್ತೀವಿ ಆಗಿದೆ ಅಂತ ಬಂದಾಗ ಏನ್ ಸಿ ಜಸ್ಟಿಸ್ ಬೇರೆ ಫ್ರೆಂಡ್ಶಿಪ್ ಬೇರೆ ರಿಲೇಷನ್ಶಿಪ್ ಬೇರೆ ನಾನು ಇವತ್ತಿಂದ ಅಲ್ಲಪ್ಪ ಯಾವತ್ತಿಂದ ಯಾರ ಬಗ್ಗೆ ಏನೇನು ಮಾತಾಡೋದು ನನಗೆ ಬೇಕಾಗಿತ್ತು ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಸೇರ್ಪಡೆ ಚಿತ್ರರಂಗದ ನನಗೆ ಒಂದು ಕಬ್ಬು ಚಿಕ್ಕ ಬರೋದು ನಮಗೂ ಇಂಟ್ರೆಸ್ಟ್ ಇಲ್ಲ ನಮ್ಗೆ ಇಷ್ಟ ಇಲ್ಲ ಇಲ್ಲಿ ತುಂಬಾ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡ್ದಿದ್ದಕ್ಕೆ ಕನ್ನಡ ಚಿತ್ರರಂಗ ಇವತ್ತು ಬಂದಿತ್ತಿದೆ ಇಷ್ಟೋ ವರ್ಷಗಳ ಇತಿಹಾಸ ಇದೆ ಯಾವುದೋ ಒಂದರಿಂದ ಹೆಸರಾಗುತ್ತೆ ತಪ್ಪಾಗುತ್ತೆ ಅದಕ್ಕೆ ನಮ್ಮೆಲ್ಲರ ಆಶೆ ಆದಷ್ಟು ಇದಕ್ಕೊಂದು ನ್ಯಾಯ ಸಿಗುತ್ತೆ ನಿಮ್ಮಷ್ಟೇ ಖುಷಿ ನಾವು ಕೊಡ್ತೀವಿ ಅಕಸ್ಮಾತ್ ಆರೋಪಿಗೆ ಆರೋಪಿ ಯಾರು ಅಂತ ಹೇಳೋದಕ್ಕೆ ಜಡ್ಜ್ ಅಂತ ಒಬ್ಬರು ಕೂತ್ಕೋತಾರೆ ಅದಕ್ಕೆ ನಾವು ತಲೆ ಕರೆಕ್ಟ್ ಇಲ್ಲಿ ಕೂತ್ಕೊಂಡು ನಾವು ಜಡ್ಜ್ ಮಾಡೋದ್ರಲ್ಲಿ ನಮ್ಮ ಚುರುಳಿ ಅಂಶ ಇಲ್ಲಿ ನನಗೆ ಗೊತ್ತಿರೋದು ನಾನು ಕಣ್ಮುಂದೆ ಬರೋದೆ ಆ ಫ್ಯಾಮಿಲಿ ಬರುತ್ತೆ ಸೊ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿರೋದು ಯಾರೇ ಆಗಿಲ್ಲ ಅದು ಹಂಡ್ರೆಡ್ ಪರ್ಸೆಂಟು ಯಾರಿಗೆ ಇವಾಗ ಇವರೇ ಅವರೇ ಅಂತ ಹೇಳೋದಕ್ಕೆ ನೀವು ಯಾರು ನಾವು ನಾವೇ